ಇಂದು ಎಐಡಿಎಸ್ಒ, ಎಐಎಂಎಸ್ಎಸ್ ಮತ್ತು ಎಐಡಿವೈಒ ಸಂಘಟನೆಗಳ ನೇತೃತ್ವದಲ್ಲಿ ಕೊಪ್ಪಳದ ಜಿಲ್ಲಾ ಕ್ರೀಡಾಂಗಣದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ 128ನೇ ಜನ್ಮದಿನದ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರುಗಳಾದ ಗಂಗಾರಾಜ ಅಳ್ಳಳ್ಳಿ, ಶಾರದಾ ಗಡ್ಡಿ, ಶರಣು ಪಾಟೀಲ್, ದೇವರಾಜ್ ಹೊಸಮನಿ, ಸದಾಶಿವ್ ಮುನ್ರಾಬಾದ್, ಶುಭಾನ್ ನೀಲರಗಿ, ನೂರಾರು ವಿದ್ಯಾರ್ಥಿಗಳು ಹಾಗೂ ಕೊಪ್ಪಳದ ಸ್ಥಳೀಯ ನಾಗರಿಕರು ಉಪಸ್ಥಿತರಿದ್ದರು.
ಎಂದು ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಎಂದು ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು, ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ ಆಹಾಕಾರವ ನೀಗುವ ಶಕ್ತಿಯು ನೀನಾಗು. ಭೂಮಂಡಲದ ಆಹಾಕಾರವ ನೀಗುವ ಶಕ್ತಿಯು ನೀನಾಗು. ಮಾರಕ ಶಕ್ತಿಯ ದೂರಗೈಯುವ ಧೀರ ಶಿರೋಮಣಿ ನೀನಾಗು. ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಭಾರತ ರತ್ನವು ನೀ. ಇನ್ಕ್ಲಾಬ್ ಜಿಂದಾಬಾದ್!
ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮ ಆದರ್ಶ, ನಮ್ಮ ಆದರ್ಶ. ನೇತಾಜಿ ಅವರ ವಿಚಾರಗಳು ಎಲ್ಲೆಲ್ಲೂ ಹರಡಲಿ. ಜಿಂದಾಬಾದ್ ನೇತಾಜಿ, ಜಿಂದಾಬಾದ್. ಸುಭಾಷ್ ಚಂದ್ರ ಬೋಸ್ ಅವರ ವಿಚಾರಗಳು ಎಲ್ಲ.
ರಸ್ಟಿಕೇಟ್ ಮಾಡ್ತಾರೆ ಮಕ್ಕಳೇ. ರಸ್ಟಿಕೇಟ್ ಅಂದ್ರೆ ಒಂದು ವರ್ಷ ಕಲ್ಕತ್ತಾ ಅಥವಾ ವೆಸ್ಟ್ ಬೆಂಗಾಲ್, ಬಂಗಾಲ್ ರಾಜ್ಯದ ಯಾವುದೇ ಕಾಲೇಜಲ್ಲಿ ಓದಕ್ಕೆ ಅವಕಾಶ ಇಲ್ಲ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅದಕ್ಕೆ ಹೆದರಲ್ಲ. ಒಂದು ವರ್ಷ ಕಾಲೇಜಿಂದ ಹೊರಗುಳಿದು ಅವರು ಜನಗಳ ಸೇವೆ ಮಾಡ್ತಾರೆ. ಅವರು ಮುಂದೆ ಬರ್ಕೊಳ್ತಾರೆ, ಈ ಘಟನೆ ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸ್ತು. ನಾನು ಅವತ್ತೇನಾದ್ರೂ ಹೆದರ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ರೆ ನಾನು ಮುಂದೊಂದಿನ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಾ ಇರಲಿಲ್ಲ ಅಂತ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬರ್ಕೊಳ್ತಾರೆ. ಇನ್ನು ಮೂರನೇ ಘಟನೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ಗೆ ಅವ್ರ ತಾಯಿ ಅಂದ್ರೆ ಬಹಳ ಇಷ್ಟ. ಅವ್ರ ತಂದೆ ಬಹಳ ಸ್ಟ್ರಿಕ್ಟ್. ಅವರಪ್ಪ ಏನ್ ಹೇಳ್ತಾರೆ, ಕೊನೆಗೆ ಮುಗಿಸ್ತಾರೆ ಡಿಗ್ರಿ, ನೀನು ICS ಕಲಿಬೇಕು, ಇಂಗ್ಲೆಂಡ್ ಹೋಗಂತ ಕಳಿಸ್ತಾರೆ. ಇವ್ರು ಬರೀ 8 ತಿಂಗಳಲ್ಲಿ ಹೋಗಿ ICS pass ಮಾಡ್ತಾರೆ. ಪಾಸ್ ಮಾಡಿ ಪ್ರೊಬೇಷನರಿ ಪೀರಿಯಡ್ ಅಂತ ಇರ್ತದೆ. ನೀವು ಮನೇಲಿ ಅಪ್ಪ ಅಂದ್ರನ್ನ ಅಥವಾ ಸರ್ಕಾರಿ ನೌಕರನ್ನ ಕೇಳ್ರಿ, ಅವ್ರು ಪರ್ಮನೆಂಟ್ ಅಂತ ಆಗೋದಕ್ಕಿಂತ ಮುಂಚೆ ಒಂದಿಷ್ಟು ಜನ ಟ್ರೈನಿಂಗ್ ಪೀರಿಯಡ್ ಇರ್ತದೆ. ಆ ಪ್ರೊಬೇಷನರಿ ಪೀರಿಯಡ್ ಇದ್ದಾಗ ಅವ್ರಿಗೊಂದು ಪ್ರಶ್ನೆ ಬರ್ತದೆ, ನಾನು ಬ್ರಿಟಿಷರ ಗುಲಾಮಾಗಿ ಕೆಲಸ ಮಾಡ್ಬೇಕಾ ಮಾಡಬಾರ್ದಾ? ಅವಾಗ ಅವ್ರೊಂದು ಪತ್ರ ಬರೀತಾರೆ. ಯಾರಿಗೆ ಪತ್ರ ಬರೀತಾರೆ ಅಂದ್ರೆ, CR Das ಅಂತ ಇನ್ನೊಬ್ರಿದ್ದಾರೆ, ಚಿತ್ತರಂಜನ್ ದಾಸ್ ಅಂತ. ಅವರು ದೊಡ್ಡ ಲಾಯರು. ಅವ್ರಿಗೆ ಪತ್ರ ಬರೆದು, ಗುರುಗಳೇ ನನಗೆ ಬ್ರಿಟಿಷರ ಅಡಿಯಲ್ಲಿ ಕೆಲಸ ಮಾಡಕ್ ಮನ್ಸು ಹೋಗ್ತಾ ಇಲ್ಲ, ನಾನು ಬಿಟ್ಟು ಬರ್ತೀನಿ ಅಂತ ಕೇಳ್ತಾರೆ. ಅವಾಗ CR Das ಬಾ ಅಂತ ಕರೀತಾರೆ. ಬಟ್ ಇವ್ರಿಗೆ ಅಳುಕೇನಂದ್ರೆ, ಅಮ್ಮ ಏನ್ ಅನ್ಕೊಳ್ತಾರೆ, ಅಪ್ಪ ಬೈಬೋದು, ಬೈಸ್ಕೋಬೋದು, ಅಮ್ಮ ಏನ್ ಅನ್ಕೊಳ್ತಾರೆ? ಅವಾಗ ಅಮ್ಮ ಒಂದ್ ಲೆಟರ್ ಬರೀತಾರೆ, ನೋಡಪ್ಪ ನೀನ್ ಬರೀ ನನ್ನ ಮಗ ಆಗಿ ಉಳಿತಾ ಇಲ್ಲ, ನೀನು ದೇಶದ ಮಗ ಆಗ್ತಾ ಇದೀಯಾ, ನನಗೆ ಹೆಮ್ಮೆ ಇದೆ, ನೀನ್ ಬಾ ಅಂತ ಅವ್ರ ತಾಯಿ ಹೇಳ್ತಾರೆ. ಅವಾಗ ನೇತಾಜಿ ಸುಭಾಷ್ ಚಂದ್ರ ಬೋಸು ICS ಪದವಿನ ಹರಿದಾಕಿ ಭಾರತಕ್ಕೆ ಬಂದು ಸ್ವತಂತ್ರ ಹೋರಾಟದಲ್ಲಿ ಧುಮುಕಿ 1945ನೇ ಇಸ್ವಿಲಿ ಒಂದು ವಿಮಾನ ಆಕ್ಸಿಡೆಂಟ್ ಅಲ್ಲಿ ಅವರು ನಮ್ಮನ್ನ ಅಗಲ್ತಾರೆ. ಆದ್ರೆ ಅವರ ವಿಚಾರಗಳು ಇವತ್ತಿಗೂ ಜೀವಂತ ಇದೆ ಮಕ್ಕಳೇ. ಹಾಗಾಗಿ ನೇತಾಜಿ ಒಂದು ಕರೆ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ. ಆ ಮಾತನ್ನ ಹೇಳಿ ನಾನು ಮಾತು ನಿಲ್ಲಿಸ್ತೀನಿ. ವಿದ್ಯಾರ್ಥಿಗಳ ಕೆಲಸ ಬರೀ ಪುಸ್ತಕ ಓದೋದಷ್ಟೇ ಅಲ್ಲ, ಬರೀ ಪರೀಕ್ಷೆಗಳನ್ನ ಪಾಸ್ ಮಾಡೋದಷ್ಟೇ ಅಲ್ಲ, ಬರೀ ಒಳ್ಳೆ ಮಾರ್ಕ್ಸ್ ತಗೊಳ್ಳೋದಷ್ಟೇ ಅಲ್ಲ, ನಾವು ನಮ್ಮ ಕಣ್ಣ ಮುಂದೆ ಕಾಣ್ತಕ್ಕಂಥ ಸಮಸ್ಯೆಗಳ ವಿರುದ್ಧ ಧ್ವನಿ ಎತ್ತಬೇಕು. ಆವಾಗಲೇ ನಾವು ಒಳ್ಳೆ ವಿದ್ಯಾರ್ಥಿಗಳಾಗ ಸಾಧ್ಯ ಅಂತ ನೇತಾಜಿ ಕರೆ ಕೊಟ್ಟಿದ್ದಾರೆ. ಅದೇ ಮಾತನ್ನ ನಾನಿಲ್ಲಿ ಹೇಳಿ ನನ್ನ ಮಾತನ್ನ ನಿಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. Thank you.
ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ.
ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಸ್ವಾತಂತ್ರ್ಯಕ್ಕೆ ನೇಣು ಗಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ, ಸ್ವಾತಂತ್ರ್ಯಕ್ಕೆ ನೇಣು ಗಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ, ಕನಸುಗಳ ಕೆಂಪಾಗಿ ಮಾಡಿರೋ, ಕನಸುಗಳ ಕೆಂಪಾಗಿ ಮಾಡಿರೋ, ತ್ಯಾಗ ಬಲಿದಾನಗಳ ನೆನೆಯಿರೋ, ತ್ಯಾಗ ಬಲಿದಾನಗಳ ನೆನೆಯಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಕಸವನ್ನೇ ಹೊತ್ತು ತಿಂದು ಬೆಳೆದವರ, ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಕಸವನ್ನೇ ಹೊತ್ತು ತಿಂದು ಬೆಳೆದವರ, ಬೆವರಿನ ಬೆಲೆಯ ನೀವು ಕಾಣಿರೋ, ಬೆವರಿನ ಬೆಲೆಯ ನೀವು ಕಾಣಿರೋ, ದುಡಿಯುವವರ ಧ್ವನಿಯಾಗಿ ನಿಲ್ಲಿರೋ, ದುಡಿಯುವವರ ಧ್ವನಿಯಾಗಿ ನಿಲ್ಲಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ.
ಕಾರ್ಮಿಕರನ್ನ, ದುಡಿತಕ್ಕಂಥ ಜನರನ್ನ ಇವತ್ತು ಪ್ರತಿನಿತ್ಯ ಶೋಷಣೆ ಮಾಡ್ತಾರೆ. ಇವತ್ತು ದುಡಿತಕ್ಕಂಥ ಜನರು ಇವತ್ತು ಬೀದಿಯಲ್ಲಿದ್ದಾರೆ, ಯಾರೋ ಇವತ್ತು ಲೂಟಿ ಹೊಡಿತಕ್ಕಂಥವ್ರ ಮೇಲಿದ್ದಾರೆ. ಇದು ಅಸಮಾನತೆ. ಇದನ್ನ ಭಗತ್ ಸಿಂಗ್, ನೇತಾಜಿನ ವಿರೋಧಿಸಿದ್ರು. ಅದಕ್ಕೆ ನಾವು ನಮ್ಮ ಮಕ್ಕಳು ಆಗಿರ್ಲಿ, ನಾವಾಗಿರ್ಲಿ, ಎಲ್ಲರೂ ನಮ್ಮ ಸ್ನೇಹಿತರಾಗಿರ್ಲಿ, ಅವ್ರಿಗೆಲ್ಲ ನೇತಾಜಿ ವಿಚಾರಗಳನ್ನ ಹೇಳ್ತಾ ಅವರ ಒಂದು ಬದುಕಿದ ದಿನಗಳು ಯಾವ ರೀತಿ ಇದ್ದು ಅಂತೇಳಿ ಅವ್ರ ಕತೆಗಳ ಮುಖಾಂತರ ಹೇಳಿ ಯುವಕರನ್ನ ಇವತ್ತು ಹುರಿದುಂಬಿಸಿ ಹೋರಾಟಕ್ಕೆ ನಿಲ್ಲಿಸಬೇಕಾಗಿದೆ. ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಇವತ್ತಿನವರೆಗೆ ಕೂಡ ಇವತ್ತು ಯಾಕೆ ನೇತಾಜಿ ಆದರ್ಶ ಅಂದ್ರೆ ಅವರು ಜನಗಳಿಗೋಸ್ಕರ ಬದುಕಿದ್ರು, ಜನಗಳ ಜೊತೆ ಕೆಲಸ ಮಾಡಿದ್ರು ಅನ್ನೋದಕ್ಕೋಸ್ಕರ ಇವತ್ತು ಜನಗಳು ನೆನಪಿಟ್ಟಿದ್ದಾರೆ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ನೇತಾಜಿಯವರ ವಿಚಾರಗಳು ಎಲ್ಲೆಲ್ಲ ಹರಡಲಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮ ಆದರ್ಶ, ನಮ್ಮ ಆದರ್ಶ. ನೇತಾಜಿ ಅವರ ಕನಸಿನ ಕಾರ್ಮಿಕ ಸಮಾಜ ನಮ್ಮ ಗುರಿ, ನಮ್ಮ ಗುರಿ. ಕಾರ್ಮಿಕರ ಸಮಾಜವಾದಿ ಭಾರತ ನಮ್ಮ ಗುರಿ, ನಮ್ಮ ಗುರಿ. ಮಹಾನ್ ಸ್ವತಂತ್ರ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿಂದಾಬಾದ್, ಜಿಂದಾಬಾದ್. ನೇತಾಜಿಯವರ ವಿಚಾರಗಳು ಎಲ್ಲೆಲ್ಲ ಹರಡಲಿ. ಇನ್ಕಲಾಬ್ ಜಿಂದಾಬಾದ್. ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮ ಆದರ್ಶ, ನಮ್ಮ ಆದರ್ಶ.
ಇನ್ಕಲಾಬ್ ಜಿಂದಾಬಾದ್. ನೇತಾಜಿ ಅವರ ಕನಸಿನ ಭಾರತ ನಮ್ಮ ಗುರಿ, ನಮ್ಮ ಗುರಿ.
ಸಾಕಾಗಲ್ಲ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಬೇಕು ಇವತ್ತು ವಿದ್ಯಾರ್ಥಿ ಜನರು ಅಂತ ಕರೆಯನ್ನು ಕೂಡ ಕೊಡ್ತಾರೆ. ಇವತ್ತು ವಿದ್ಯಾರ್ಥಿ ಜನರು ಕೂಡ ಎಲ್ಲಿ ಅನ್ಯಾಯ ಕಾಣತ್ತೆ ಅದ್ರ ವಿರುದ್ಧ ಹೋರಾಟ ಕೂಡ ಮಾಡ್ಬೇಕು ಇವತ್ತು. ಜೊತೆಗೆ ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ICS ಅನ್ನು ತ್ಯಜಿಸಿ ಏನು 4ನೇ ರ್ಯಾಂಕ್ ಬಂದಿದ್ರು, ಅತ್ಯಂತ ಉನ್ನತ ಹುದ್ದೆ ಆಗಿರ್ತ ICS, ಅದನ್ನ ತ್ಯಜಿಸಿ ಹೋರಾಟದಲ್ಲಿ ಮುಳುಗ್ತಾರೆ. ಜೊತೆಗೆ ಅವರು ಒಂದು INA ಅಂತ ಏನ್ ಹೇಳಿದ್ರು ಸರ್, ಅದನ್ನು ಕೂಡ ಕಟ್ತಾರೆ. ರಾಜ್ ಬಿಹಾರಿ ಬೋಸ್ ಅವರು ಕಟ್ಟಿದಂತ INA ಮುಂದೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಝಾನ್ಸಿ ರಾಣಿ ರೆಜಿಮೆಂಟ್ ಅಂತ ಕಟ್ತಾರೆ. ಅಲ್ಲಿ ಕೂಡ ಮಹಿಳಾ ಯೋಧೆಯರ ಪಡೆ ಅಂತ, ಮಹಿಳೆಯರು ಕೂಡ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟ ಮಾಡಬಹುದು, ಅವರು ಕೂಡ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಹೋರಾಟ ಮಾಡಬಹುದು ಅಂತ ಹೇಳಿ ಅವ್ರಿಗೆ ಕೂಡ ಶಸ್ತ್ರಾಸ್ತ್ರ ತರಬೇತಿ ಕೂಡ ಕೊಡಿಸ್ತಾರೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬರೀ ಪುರುಷರಲ್ಲ, ಮಹಿಳೆಯರು ಕೂಡ ಹೋರಾಟ ಮಾಡಿದ್ದಾರೆ ಸ್ನೇಹಿತರೆ. ಮಹಿಳೆಯರು ಕೂಡ ಸಮಾನರು.